Nice mom. Nice mom.
Hello, ಹೇಗಿದ್ದೀರಾ ಎಲ್ಲರೂ? ಇವತ್ತಂತೂ ವೀಕೆಂಡ್, ಶನಿವಾರ. ಶನಿವಾರ ಅಂದ್ರೆ ಫುಲ್ ರಿಲ್ಯಾಕ್ಸ್ ಆಗಿ ಇದ್ದಿರಬೇಕು. ಬಟ್ ನಂದು ಹಂಗಿಲ್ಲ, ಯಾಕಂದ್ರೆ ಇವತ್ತು ನನ್ನ ಮಕ್ಕಳ ಪ್ರೀ ಸ್ಕೂಲ್ ಹಾಲಿಡೇ. ಹಾಲಿಡೇ ಇದ್ದಾಗ ಪದೇ ಪದೇ ಮಧ್ಯದಲ್ಲಿ snacks ಕೇಳ್ತಾನೆ ಇರ್ತಾರೆ. ಸೊ ಇದು ಬರೀ ನನ್ನ ಮಕ್ಕಳ ಕತೆ ಅಷ್ಟೇ ಅಲ್ಲ, ಮೋಸ್ಟ್ ಪ್ರೊಬಾಬ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಟಾಡ್ಲರ್ ಮಾಮ್ಸ್ ರಿಲೇಟ್ ಮಾಡ್ಕೊತೀರಾ ಅನ್ಕೋತೀನಿ. ಮಕ್ಕಳು ಹಸಿವಂತ ಕೇಳತ್ತಿದ್ವು, ರೆಡಿಮೇಡ್ ಪ್ಯಾಕೇಜ್ಡ್ ಏನೋ ಒಂದು ಫುಡ್ ಕೊಟ್ಟೆ ನಾನು, ಅರೆ ಇದು ಕೊಡಬಾರ್ದಾಗಿತ್ತು because ಅದು ಹೆಲ್ತಿಗೆ ಚಲೋ ಅಲ್ಲ ಅಂತ ನಾವು ಗಿಲ್ಟ್ ಕಾಡಿಸ್ಕೋ ಬದಲು ಆಮೇಲೆ ಮಾಡೋಕ್ಕೂ ಏನೋ ನಮಗೆ ಲೇಜಿ ಆಗ್ತಿರ್ತದೆ. ಸೊ ಇವೆರಡರಿಂದ ಪಾರಾಗ್ಬೇಕು ಅಂದ್ರೆ ಗಿಲ್ಟ್ ಫ್ರೀ ಆಗಿರಬೇಕು, ಕ್ವಿಕ್ ಆಗೂ snacks ರೆಡಿ ಆಗ್ಬೇಕು ನಮ್ಮ ಮಕ್ಕಳಿಗೆ, ಮತ್ತು ಅಷ್ಟೇ ಹೆಲ್ದಿಯಾಗೂ ಇರ್ಬೇಕು, ನ್ಯೂಟ್ರಿಷಿಯಸ್ಸು ಆಗಿರ್ಬೇಕು. ಇದೆಲ್ಲ ತಲೆಗಿಟ್ಕೊಂಡು ಅಂತ ಯಾವ snacks ನ ನಾನು ನನ್ನ ಮಕ್ಕಳಿಗೆ ಮಾಡಿಕೊಡ್ತೀನಿ ಅವಾಗವಾಗ, ಮತ್ತು ಅದ್ರದ್ದು ಏನೇನೆಲ್ಲ ಬೆನಿಫಿಟ್ಸ್ ಆಗ್ತದೆ ನಮ್ಮ ಮಕ್ಕಳಿಗೆ ಅಂತ ಹಿಡ್ಕೊಂತ ನಾನು ನಿಮಗೆ ರೆಸಿಪಿನ ತೋರಿಸ್ತಿರ್ತೀನಿ. ಒಂಥರ ಲೇಜಿ ಮಾಮ್ಸ್ ಈ ವಿಡಿಯೋ ಮಿಸ್ ಮಾಡದೆ ನೋಡ್ರಿ.
ಈಗ ಫಸ್ಟ್ ನಾನು ಕಡಲೆಕಾಳಿನ ಟಿಕ್ಕಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದು ನೋಡೋಕ್ಕೆ ಎಷ್ಟು ಡಿಫಿಕಲ್ಟ್ ಇದೆ ಅಂತ ಅನ್ನಿಸ್ಬೋದು, ಬಟ್ ಟ್ರಸ್ಟ್ ಮೀ, ಭಾಳನೇ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಆಗ್ತದೆ. ಇದಕ್ಕೆ ಬೇಕಾಗಿರೋದು ರಾತ್ರಿನೇ ನೆನೆಸಿಟ್ಟಿರೋ ಕಡಲೆಕಾಳನ್ನ ರಾತ್ರಿನೇ ನೆನೆಸಿಟ್ಟಿದ್ದೆ. ಸೊ ನೀರೆಲ್ಲ ತೆಗೆದ್ಬಿಟ್ಟು ಈ ಕಡಲೆಕಾಳನ್ನು ಈಗ ಮಿಕ್ಸಿಗೆ ಹಾಕಿ ರುಬ್ಕೋತೀನಿ. ಸೊ ಕಡಲೆಕಾಳು ನೀರಲ್ಲಿ ನೆನೆಸಿಡೋದ್ರಿಂದ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸು ಚೆನ್ನಾಗಿ ದೇಹದಲ್ಲಿ ಅಬ್ಸಾರ್ಬ್ ಆಗೋಕ್ಕೆ ಹೆಲ್ಪ್ ಮಾಡ್ತದೆ ಮತ್ತು ಡೈಜೆಷನ್ನು ಈಸಿ ಆಗ್ತದೆ. ಈ ಕಡಲೆಕಾಳನ್ನ ಮಿಕ್ಸಿಗೆ ಹಾಕಿಬಿಟ್ಟು ಅದರಲ್ಲಿ 2 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಹಾಗೆ 2 ಎಸಳು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಈ ಖಾರ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಅಂದರೆ ನಿಮ್ಮ ಮಕ್ಕಳು ಎಷ್ಟು ಖಾರ ತಿಂತಾರೋ ಅದರ ಪ್ರಕಾರ ಹಾಕ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ 2 ಸ್ಪೂನಿನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಜಸ್ಟ್ ಬೈಂಡಿಂಗ್ ಪರ್ಪಸ್, ಅಂದರೆ ಸ್ವಲ್ಪ ಗಟ್ಟಿಯಾಗಿ ಆಗಬೇಕಲ್ಲ, ಪ್ಯಾನ್ ಮೇಲೆ ಹಾಕಿದಾಗ ಕರೆಕ್ಟಾಗಿ ಕೂಡಬೇಕಲ್ಲ, ಹಾಗಾಗಿ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ is optional, ಹಾಕಿಲ್ಲ ಅಂದರೂ ನಡೆಯುತ್ತೆ. ಮತ್ತು ಒಂದು ಚಿಟಿಕೆ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲನೂ ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಅಂದಾಜು ನೋಡ್ತಾ ನೋಡ್ತಾ ಹಾಕ್ಕೊಳ್ರಿ, ಜಾಸ್ತಿ ಹಾಕಬೇಡ್ರಿ, because full loose ಆಗಿಬಿಡ್ತದೆ ಜಾಸ್ತಿ. ಒಂದು ಸ್ವಲ್ಪ ಲೂಸ್ ಆಗಬಾರ್ದು, ಗಟ್ಟಿ ಆಗಬೇಕು. ಆಮೇಲೆ ಈ ಥರ ತರಿ ತರಿಯಾಗಿ ರುಬ್ಕೋಬೇಕು, ಫುಲ್ ನುಣ್ಣಗೆ ಫೈನ್ ಪೇಸ್ಟ್ ಮಾಡಬಾರ್ದು. ಸೊ ಈಗ ಇದನ್ನು ಕೈಗೆ ಸ್ವಲ್ಪ ಎಣ್ಣೆ ಒರೆಸ್ಕೊಂಡು ರೌಂಡ್ ಟಿಕ್ಕಿ ಶೇಪ್ ಕೊಟ್ಬಿಟ್ಟು ಈ ಥರ ಪ್ಯಾನಲ್ಲಿ ಹಾಕಬೇಕು. ಮತ್ತು ಇದಕ್ಕೆ ಜಾಸ್ತಿ ಎಣ್ಣೆನೂ ಹತ್ತಂಗಿಲ್ಲ, ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಟರೆ ಸಾಕು. ಬೇಕಂದರೆ ನೀವು ಆಲಿವ್ ಆಯಿಲು ಯೂಸ್ ಮಾಡ್ಬೋದು, ಕಿಡ್ಸಿಗೆ ಹೆಲ್ದಿಯಾಗಿ ಮಾಡ್ತಾಯಿದ್ರ. ಅಥವಾ ಜಾಸ್ತಿ ಎಣ್ಣೆ ಹಿಡಂಗಿಲ್ಲಲ್ಲ, ಸೊ ನೋ ಪ್ರಾಬ್ಲಮ್. ಆದರೆ ತುಪ್ಪ ಯೂಸ್ ಮಾಡಬೇಡ್ರಿ, ತುಪ್ಪ ಹಾಕಿ ಫ್ರೈ ಮಾಡಿದಾಗ ಅಷ್ಟೊಂದಾಗಿ ಫ್ಲೇವರ್ ಚೆನ್ನಾಗಿ ಬರೋಂಗಿಲ್ಲ, ಎಣ್ಣೆಯನ್ನೇ ಯೂಸ್ ಮಾಡಿರಿ.
ಸೊ ಈ ಥರ ಚೆನ್ನಾಗಿ ಎರಡು ಕಡೆ ಫ್ರೈ ಮಾಡಬೇಕು. ಆಮೇಲೆ ಇನ್ನೊಂದು, ಇದು ಭಾಳ ನ್ಯೂಟ್ರಿಷಿಯಸ್, ಯಾಕಂದರೆ Protein-rich ಇದೆ ಕಡಲೆಕಾಳು. ಸೊ ಬೆಳೀತಿರೋ ಮಕ್ಕಳಿಗೆ ಅವ್ರದ್ದು ಸರಿಯಾಗಿ ಬೆಳವಣಿಗೆ ಆಗಕ್ಕೆ ಪ್ರೋಟೀನ್ ಭಾಳ ಮುಖ್ಯ. ಅವ್ರ ಡಯಟಲ್ಲಿ ಕಂಪಲ್ಸರಿ ಪ್ರೋಟೀನ್ ಇರಲೇಬೇಕು. ಹಾಗಾಗಿ ಈ ಥರ ಟಿಕ್ಕಿ ಅಥವಾ ಪ್ರೋಟೀನ್ ಅಂಶ ಹೇರಳವಾಗಿರುವಂಥ ಯಾವುದೇ ಒಂದು ಫುಡ್ ಅವಾಗವಾಗ ಮಾಡ್ತಾ ಇರೋದು ಸೂಕ್ತ ಅಂತ ನನಗನ್ನಿಸ್ತದ. ಸೊ ಈ ಥರ ಎರಡೂ ಸೈಡ್ ಈ ಥರ ಕಲರ್ ಬರಬೇಕು, ಗೋಲ್ಡನ್ ಬ್ರೌನ್. ಸೊ ಆ ಥರ ಚೆನ್ನಾಗಿ ಫ್ರೈ ಮಾಡಿರಿ. ಕಡಲೆಕಾಳಲ್ಲಿ ಪ್ರೋಟೀನ್ ಜೊತೆ ಐರನ್, ಕಬ್ಬಿಣಾಂಶನೂ ಚೆನ್ನಾಗಿರ್ತದೆ. ಸೊ ಮಕ್ಕಳಿಗೆ ಅದೂ ಬೆನಿಫಿಟ್ ಆಗ್ತದೆ, ಪ್ಲಸ್ ಫೈಬರು ಇರ್ತದೆ. ಆಮೇಲೆ ಕಡಲೆ ಹಿಟ್ಟು ಹಾಕಿರ್ತೀವಿ, ಅದನ್ನು ಕೂಡ ಪ್ರೋಟೀನ್ ಆ್ಯಂಡ್ ಫೈಬರ್ ಅಂಶ ಉಳ್ಳುವಂಥದ್ದು. ಇನ್ನು ಮಿಕ್ಕಿದ್ದು ಜಿಂಜರ್, ಬೆಳ್ಳುಳ್ಳಿ ಇದೆಲ್ಲ ಇಮ್ಯುನಿಟಿ ಬೂಸ್ಟಪ್ ಮಾಡ್ತದೆ. ಆಮೇಲೆ ಕೊತ್ತಂಬರಿ ಸೊಪ್ಪು antioxidant rich. So it is totally worth trying for your kids ಅಂತಲೇ ಹೇಳ್ಬೋದು. ಅದರಲ್ಲೂ ಈಗ ಮಳೆಗಾಲದಾಗಂತೂ ಬಿಸಿ ಬಿಸಿಯಾಗಿ ತಿನ್ನೋಕೆ ಭಾಳನೇ ರುಚಿ ಆಗ್ತದೆ. ಮಕ್ಳಿಗೆ ಟಿಫಿನ್ ಬಾಕ್ಸಿಗೂ ಮಾಡ್ಬೋದು, ಬಟ್ ಬಿಸಿಯಾಗಿ ಮನೇಲಿ ತಿನ್ನೋಕೆ ಭಾಳನೇ ರುಚಿ. ನೆಕ್ಸ್ಟ್ ಈಗ ಪೊಟ್ಯಾಟೊ ಫ್ರೈಸ್ ಹೇಗೆ ಮಾಡಬೇಕಂತ ತೋರಿಸ್ತೀನಿ. ಇದು ಅಂತೂ ಆಗಳೇ ತೋರಿಸಿದ್ನಲ್ಲ, ಅದ್ರಗಿಂತ ಭಾಳನೇ ಈಸಿ. ಈ ಥರ ಪೊಟ್ಯಾಟೊನ ವೆಜ್ಜಸ್ ಥರ ಶೇಪ್ ಕಟ್ ಮಾಡಿ ಅದನ್ನು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿರಿ. ಅಂದ್ರೆ ಭಾಳ ಚೆನ್ನಾಗಿ ಫ್ಲೇವರ್ ಬರ್ತದೆ. ಅದರಲ್ಲಿ ಶುದ್ಧ ಹಸುವಿನ ತುಪ್ಪ ಇತ್ತಂದ್ರೆ ಭಾಳ ಚಲೋ ಮಕ್ಕಳಿಗೆ. ತುಪ್ಪದಲ್ಲಿ ಹೆಲ್ದಿ ಫ್ಯಾಟ್ಸ್ ಇರೋದ್ರಿಂದ ಮಕ್ಳಿಗೆ ಭಾಳ ಬೆನಿಫಿಟ್ ಆಗ್ತದೆ ಅದರಿಂದ. ಯಾಕಂದ್ರೆ ಫ್ಯಾಟ್ಸ್ ಯಾವುದೋ ಜಂಕಿಂದ ಸಿಗೋಕ್ಕಿಂತ ಈ ಥರ ಹೆಲ್ದಿ ಆಗಿರೋ ಫ್ಯಾಟ್ಸ್ ಮಕ್ಳಿಗೆ ಸಿಕ್ತಂದ್ರೆ ಅವರಲ್ಲಿ ಒಂದು ಆರೋಗ್ಯಕರವಾದ ತೂಕ ಬರೋಕ್ಕೆ ಹೆಲ್ಪ್ ಮಾಡ್ತದೆ. ಈ ಥರ ಪೊಟ್ಯಾಟೋನ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ತಿದ್ದೀನಿ. ಅದ್ರಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ಖಾರ ನಿಮ್ಮ ಮಕ್ಕಳು ಎಷ್ಟು ತಿಂತಾರೆ ಅದರ ಪ್ರಕಾರ ಹಾಕಿರಿ, ಅಥವಾ ಆಪ್ಷನಲ್ ಖಾರ ಬಿಟ್ಟು ಬರೀ ಪೆಪ್ಪರ್ ಪೌಡರ್ನು ಹಾಕ್ಬೋದು. ಪೆಪ್ಪರ್ ಪೌಡರು ಮಕ್ಕಳಲ್ಲಿ ಇಮ್ಯುನಿಟಿ ಬೂಸ್ಟಪ್ ಮಾಡೋಕ್ಕೆ ಹೆಲ್ಪ್ ಮಾಡ್ತದೆ. ಅದರಲ್ಲೂ ಈಗಂತೂ ಮಳೆಗಾಲ ಚಳಿಗಾಲದಲ್ಲೆಲ್ಲ ಇನ್ಫೆಕ್ಷನ್ಸ್ ಭಾಳ ಬೇಗನೆ ಹರಡ್ತವೆ. ಸೊ ಬೆಸ್ಟ್ ಅಂದ್ರೆ ಒಂಚೂರು ಪೆಪ್ಪರ್ ಪುಡಿ ಹಾಕಿರಿ. ಎರಡರದಾಗ ಒಂದು ಹಾಕ್ಬೋದು. ಲೈಕ್ ಈಗ 3 ವರ್ಷದ ಒಳಗಿನ ಮಕ್ಳಿಗೆ ಮಾಡಕತ್ತಿದ್ರ ಅಂದ್ರೆ ಖಾರ ಪುಡಿ ಮಿಸ್ ಮಾಡಿ ಬರೀ ಪೆಪ್ಪರ್ ಪೌಡರ್ ಹಾಕಿರಿ. ಅದು ಒಂದು ಒಳ್ಳೆ ಟೇಸ್ಟ್, ಒಂದು ಒಳ್ಳೆ ಫ್ಲೇವರ್ ಕೊಡ್ತದೆ. ಸೊ ನಿಮ್ಮ ಮಕ್ಳು ಏನಾದರೂ snacks ಕೇಳತ್ತಾರ, ಪೊಟ್ಯಾಟೊ ಅಂತೂ ಭಾಳ ಇಷ್ಟಪಡ್ತಾರೆ. ಪೊಟ್ಯಾಟೊದಲ್ಲಿ ಕಾರ್ಬ್ಸ್ ಇರ್ತದೆ ಮತ್ತು ಅದರಲ್ಲೂ ಫೈಬರ್ ಇರ್ತದೆ. ಸೊ ಅದು ಕೂಡ ಮಕ್ಳಿಗೆ ಭಾಳನೇ ಹೆಲ್ಪ್ ಮಾಡ್ತದೆ, ಮಕ್ಳು ಇಷ್ಟಪಟ್ಟು ತಿಂತಾರೆ. ಸೊ 4 ಗಂಟೆ ಸ್ನ್ಯಾಕ್ಸಿಗೆ ಇದನ್ನು ನೀವು ಮಾಡಿಕೊಡ್ಬೋದು. ನನ್ನ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಇದು ಯಾವಾಗಾದರೂ ಮಾಡಿಕೊಟ್ಟಾಗ. ಮತ್ತು ಇದರಿಂದ ತೂಕ ಬರೋಕ್ಕೂ ಹೆಲ್ಪ್ ಆಗ್ತದೆ ಮತ್ತು ಹೆಲ್ದಿನೂ ಅದ.
ಏನೂ ಅನ್ಹೆಲ್ದಿ ಹಾಕ್ತಾನೆ ಇಲ್ಲ. ಸೊ ಇದು ಒಂದು ಮಸ್ಟ್ ಟ್ರೈ ಸ್ನ್ಯಾಕ್ ಆಪ್ಷನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈಗ ಪನ್ನೀರ್ ಫ್ರೈ ಮಾಡ್ತಾಯಿದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಪನ್ನೀರು Protein-rich, ಮಕ್ಕಳ ಡಯಟಲ್ಲಿ ಪ್ರೋಟೀನ್ ಇರಲೇಬೇಕು ಅಂತ ಹೇಳಿದೆ. ಸೊ ಕಡಲೆಕಾಳಿಂದನೇ ದಿನ ಅಂತೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಒಂದಿನ ಕಡಲೆಕಾಳು, ಒಂದಿನ ಈ ಥರ Protein-rich ಆಗಿರೋ ಪನ್ನೀರು ಇನ್ಕ್ಲೂಡ್ ಮಾಡಿಕೊಂಡು ಮಾಡಬಹುದು. ಪನ್ನೀರು ಕ್ಯೂಬ್ಸಲ್ಲಿ ಕಟ್ ಮಾಡಿಬಿಟ್ಟು ಈ ಥರ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಅದರಲ್ಲಿ ಈ ಥರ ಫ್ರೈ ಮಾಡ್ಕೊಬೇಕು. ಅದಕ್ಕೆ ಅದ್ರಗಿಂತ ಮುಂಚೆ ನೀವು ನೋಡಿರೋ ಹಾಗೆ ಪನ್ನೀರನ್ನು ಸ್ವಲ್ಪ ಉಪ್ಪು ಮತ್ತು ಖಾರದಲ್ಲಿ ಮ್ಯಾರಿನೇಟ್ ಮಾಡಿದ್ದೀನಿ. ಏನು ಒಂದು ನಿಮಿಷನೇ ಮ್ಯಾರಿನೇಟ್ ಮಾಡಿ ಇಟ್ಟರೆ ಸಾಕು. ತುಪ್ಪದಲ್ಲಿ ಹಾಕಿ ಈ ಥರ ಫ್ರೈ ಮಾಡೋದಷ್ಟೇ. ಈ ಥರ ಕಲರ್ ಬರಬೇಕು, ಗೋಲ್ಡನ್ ಬ್ರೌನ್. ಈ ಥರ ಕಲರ್ ಬಂದಾಗ ಚೆನ್ನಾಗಿ ಕ್ರಿಸ್ಪಾಗಿ ಅನ್ನಿಸ್ತದೆ. ತಿನ್ನಕ್ಕೂ ಒಂದು ಸ್ವಲ್ಪ ಸಾಫ್ಟಾಗಿ, ಒಂದು ಸ್ವಲ್ಪ ಕ್ರಿಸ್ಪಾಗಿ ಇರ್ತದೆ. ಮಕ್ಕಳು ಭಾಳ ಲೈಕ್ ಮಾಡ್ತಾರೆ. ಆಮೇಲೆ ಈಸಿ ಟು ಮೇಕ್, ಜಸ್ಟ್ 2 ನಿಮಿಷದಲ್ಲಿ ಥಟ್ ಅಂತ ರೆಡಿ ಆಗಿಬಿಡ್ತದೆ. ಆಮೇಲೆ ಅಷ್ಟೇ ಟೇಸ್ಟಿಯಾಗಿರ್ತದೆ. ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ನೀವೂ ಟ್ರೈ ಮಾಡಿ ನೋಡಿರಿ. ನೆಕ್ಸ್ಟ್ ಈಗ ಮಖಾನ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ಮಖಾನ ಫ್ರೈಗೂ ನಾನು ತುಪ್ಪನೇ ಯೂಸ್ ಮಾಡ್ತಿದ್ದೀನಿ. ಸೊ 2 ಸ್ಪೂನ್ ತುಪ್ಪ, ಅಂದರೆ ಒಂದು ಬೌಲ್ ಮಖಾನಾಗ 1-2 ಸ್ಪೂನ್ ತುಪ್ಪ, ತುಪ್ಪದಲ್ಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆ ಪೆಪ್ಪರ್ ಪೌಡರ್, ಕರಿಮೆಣಸಿನ ಪೌಡರ್ ಹಾಕ್ತಾಯಿದ್ದೀನಿ. ಸೊ ಪೆಪ್ಪರ್ ಪೌಡರ ಮಕ್ಕಳಲ್ಲಿ ಇಮ್ಯುನಿಟಿ ಹೆಚ್ಚಿಗೆ ಮಾಡೋಕ್ಕೆ ಹೆಲ್ಪ್ ಮಾಡ್ತದೆ. ತುಪ್ಪ ಮಕ್ಕಳಿಗೆ ಹೆಲ್ದಿ ಫ್ಯಾಟ್ಸ್ ಕೊಡ್ತದೆ, ಅದು ವೇಟ್ ಚೆನ್ನಾಗಿ ಬರೋಕ್ಕೆ ಹೆಲ್ಪ್ ಮಾಡ್ತದೆ. ಪ್ಲಸ್ ಮಖಾನಾಗಂತೂ ನ್ಯೂಟ್ರಿಷನಲ್ ಬೆನಿಫಿಟ್ ಭಾಳ ಚೆನ್ನಾಗಿದೆ, because ಇದು ಫೈಬರ್ ರಿಚ್ ಆಗಿದೆ. ಹಾಗಾಗಿ ಮಕ್ಕಳ ಡೈಜೆಷನ್ ಪ್ರಾಬ್ಲಮ್ ಏನೂ ಆಗಂಗಿಲ್ಲ, ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತದೆ ಮಕ್ಕಳದು. ಅದ್ರ ಜೊತೆಗೆ ಮಕ್ಕಳಿಗೆ ಭಾಳ ಹೊತ್ತು ಫುಲ್ಲಾಗಿಡ್ತದೆ ಅವ್ರ ಹೊಟ್ಟೆ. ಹಾಗಾಗಿ ಮಕ್ಕಳು ಪದೇ ಪದೇ ಹಸಿವು ಅನ್ನಂಗಿಲ್ಲ, ಭಾಳ ಹೊತ್ತು ಹೊಟ್ಟೆ ತುಂಬ್ದಂಗೆ ಇರ್ತದೆ, ಪ್ಲಸ್ ನ್ಯೂಟ್ರಿಷಿಯಸ್ಸು ಇರ್ತದೆ. ಹಾಗಾಗಿ ಇದು ಕೂಡ ನೀವು ಟ್ರೈ ಮಾಡಿ ನೋಡ್ಬೋದು, because ಭಾಳ ಕ್ರಿಸ್ಪಿಯಾಗಿ ಬರ್ತದೆ. ಮಕ್ಕಳು ಇಷ್ಟಪಡ್ತಾರೆ ಕುರುಮ್ ಕುರುಮಾಗಿ ತಿನ್ನೋಕೆ. ಪಾಪ್ಕಾರ್ನು ಅದು ಎಲ್ಲ ಹೊರಗಿಂದ ತಂದುಬಿಟ್ಟು ಅದು ಮಾಡೋಕ್ಕಿಂತ ಇದು ಏನು ಒಂದು 2 ನಿಮಿಷದ ಕೆಲಸ ಅಷ್ಟೇ. ಜಸ್ಟ್ ತುಪ್ಪ ಹಾಕಿ ಒಂಚೂರು ಫ್ರೈ ಮಾಡೋದು ಅಷ್ಟೇ. ಸೊ ಎಲ್ಲಿ ತನಕ ಫ್ರೈ ಮಾಡಬೇಕಂದ್ರೆ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕಿದು ಕೂಡ. ಆಮೇಲೆ ಟಂಟಡ ರೆಡಿ ಆಗಿಬಿಡ್ತದೆ. ಆಮೇಲೆ ಒಂದು ಬೌಲಲ್ಲಿ ಹಾಕಿ ಮಕ್ಳಿಗೆ ಸರ್ವ್ ಮಾಡಿರಿ. ಟ್ರಸ್ಟ್ ಮೀ, ಭಾಳ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಇದು.
ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಹಾಗೆ ಇವತ್ತಿನ vlog ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಯಾರಿಗೆ ನೆಸಸರಿ ಅದ ಈ ವಿಡಿಯೋ ಅವ್ರ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.